ನಮಸ್ಕಾರ ಎಲ್ರಿಗೂ. ಈ ವಿಡಿಯೋದಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಗ್ರಾಮ ಒನ್ ಫ್ರಾಂಚೈಸಿದಾರರು ಬೇಕಾಗಿದ್ದಾರೆ. ಅಂದರೆ ಕೆಲವೊಬ್ಬರು ಗ್ರಾಮ ಒನ್ ಬೇಕು, ಹೊಸ ಗ್ರಾಮ ಒನ್ ಬೇಕು, ನಮಗೊಂದು ಕೊಡಿ ಅಂತ ಕೆಲವೊಬ್ಬರು ಕೇಳ್ತಾಯಿದ್ರು. ಅದಕ್ಕೆ ನೋಡಿ, ಇಲ್ಲಿ ರಿಜಿಸ್ಟ್ರೇಷನ್ ಫಾರ್ಮ್ ಇದೆ. ಇದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾ ಬಾಕ್ಸಲ್ಲಿ ಹಾಕಿರ್ತೀನಿ. ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂದರೆ, ಹೊಸ ಗ್ರಾಮ ಒನ್ ಫ್ರಾಂಚೈಸಿ ದಾರು ಕೆಲವೊಂದು ಕಡೆ ಬಂದಾಗಿ ಬಂದ್ ಮಾಡಿರ್ತಾರೆ. ಅವ್ರೇನು ಕೆಲಸನೇ ಮಾಡಿರಲ್ಲ. ಆ ಅಂಥ ಟೈಮಲ್ಲಿ ಅವ್ರದ್ದು ಕ್ಲೋಸಾಗಿ, ಅಂಗಡಿ ಕ್ಲೋಸಾಗಿ ಯಾವ್ಯಾವ ಹೊಸ್ದಾಗಿ ಇದ್ದಾವೋ ಅವನು ಕೂಡ ಕಾಲ್ಫಾರ್ ಮಾಡಿದ್ದಾರೆ. ನೋಡಿ, ಈ ಪೇಜ್ ನಾನು ಲಿಂಕ್ ಏನು ಕೊಟ್ಟಿರ್ತೀನೋ ಅದ್ರ ಕೆಳಗಡೆ ಲಿಂಕ್ ಇದೆ. ಅದರಲ್ಲಿ ನೀವು ಡಿಸ್ಟಿಕ್ ತೊಗೊಳ್ಳಿ, ಯಾವ ಡಿಸ್ಟಿಕ್ಕು ಆದರೂ ತೊಗೊಳ್ಳಿ. ನೋಡಿ, ಡಿಸ್ಟಿಕ್ಸ್ ಅಂತ ಕ್ಲಿಕ್ ಕ್ಲಿಕ್ ಮಾಡಿ ತಾಲೂಕಿದೆ. ಈ ಈ ತಾಲೂಕಲ್ಲಿ ನೀವು ಯಾವ ಗ್ರಾಮ ಪಂಚಾಯಿತಿ ಒಂದು ಯಾವುದೋ ಒಂದು ತೊಗೊಳ್ಳೋಣ. ನೋಡಿ, ಈ ಥರ ಪಟ್ಟಣ ಗ್ರಾಮ ಪಂಚಾಯಿತಿಗಳು ಇದ್ದಾವೆ. ನೋಡಿ, ಯಾದಗಿರಿ ಜಿಲ್ಲೆ ತೊಗೊಳ್ಳೋಣ. ಯಾದಗಿರಿ ಜಿಲ್ಲಾದಲ್ಲಿ ತಾಲೂಕು ಯಾವ್ಯಾವು, ನೀವು ಯಾವ ತಾಲೂಕಾದರೂ ತೊಗೊಳ್ಳಿ. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕು ಅಂತ ತೊಗೊಳ್ಳೋಣ. ಗ್ರಾಮ ಪಂಚಾಯಿತಿಗಳು ಯಾವ್ಯಾವ ಉಳಿದಿದ್ದಾವೆ ನೋಡಿ, ಸಿಂಪಲ್ ಆಗಿದೆ. ಹೊಸ ಹೊಸವು ಗ್ರಾಮ ಒನ್ ಫ್ರಾಂಚೈಸಿದಾರನ್ನು ಕಾಲ್ಫರ್ ಮಾಡಿದ್ದಾರೆ. ನೋಡಿ, ಇಷ್ಟೊಂದು ಗ್ರಾಮ ಪಂಚಾಯತ್ ಇಷ್ಟೊಂದು ಗ್ರಾಮ ಪಂಚಾಯತಿಯಲ್ಲಿ ಯಾರ್ಯಾರು ಹಾಕಬೇಕು ಅಂತ ಅರ್ಜಿ ಮಾಡಿದ್ದಾರೋ ಅವರು ಹಾಕ್ಬೋದು. ಅದೇ ಥರ ನೀವು ಯಾವ ಡಿಸ್ಟಿಕ್ ಆದ್ರೂ ನೋಡಿ ನೋಡಿ ಬಳ್ಳಾರಿ, ಬೀದರ್, ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಹಾಸನ, ಕಲಬುರಗಿ, ಕೊಡಗು, ಕೊಪ್ಪಳ, ಮಂಡ್ಯ, ಮೈಸೂರು, ರಾಯಚೂರು, ವಿಜಯನಗರ, ಇಷ್ಟರಲ್ಲಿ ತಾಲೂಕು ತೊಗೊಳ್ಳಿ. ಯಾವ ಜಿಲ್ಲೆದು ಬೇಕು ನೀವು ಮೊದಲ ಸರ್ಚ್ ಮಾಡಿಕೊಂಡು ಆಮೇಲೆ ಬೇಕಾದರೆ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಏನೇನು ಡಾಕ್ಯುಮೆಂಟ್ಸ್ ಬೇಕಂದರೆ ಪ್ಯಾನ್ ಕಾರ್ಡ್ ಬೇಕು. ನೋಡಿ, ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್, ಒಂದು ಕ್ಯಾನ್ಸಲೇಷನ್ ಚೆಕ್ ಅಥವಾ ಬ್ಯಾಂಕ್ ಪಾಸ್ಬುಕ್ ಕೂಡ ಅಪ್ಲೋಡ್ ಮಾಡ್ಬೋದು. ಶಾಪ್ ಪಿಕ್ ಅಂದರೆ ನೀವು ಅಂಗಡಿದು ಹಿಂದ ಹಿಂದಿಂದು ಒಳಗಡೆಯಿಂದ ಮತ್ತು ಹೊರಗಡೆಯಿಂದ ಎರಡು ಫೋಟೋ ತೊಗೋಬೋದು. ಮತ್ತು ಹೈಯರ್ ಎಜುಕೇಷನ್ ಸರ್ಟಿಫಿಕೇಟ್ ಅಂದರೆ ನೀವು ಏನು ಹೈಯೆಸ್ಟ್ ಓದಿರ್ತೀರೋ, ಡಿಗ್ರಿ ಇದ್ದರೆ ಡಿಗ್ರಿ ಹಾಕಿ, ಪಿ ಯು ಸಿ ಇದ್ದರೆ ಪಿ ಯು ಸಿ ಹಾಕಿ, ಪೋಸ್ಟ್ ಗ್ರ್ಯಾಜುಯೇಷನ್ ಮಾಸ್ಟರ್ ಡಿಗ್ರಿ ಇದ್ದರೆ ಮಾಸ್ಟರ್ ಡಿಗ್ರಿ ಹಾಕಿ ಸಬ್ಮಿಟ್ ಮಾಡಿಬಿಡಿ. ನೋಡಿ, ಸಿಂಪಲ್ ಆಗಿದೆ. Application name, gender, date of birth, mobile number, mail I D, qualification, ನಿಮ್ಮ ಡಿಸ್ಟಿಕ್. ಫಸ್ಟ್ ಡಿಸ್ಟಿಕ್ ನಾ ಹೇಳಿದೆ, ಡಿಸ್ಟಿಕ್ ತಾಲೂಕಲ್ಲಿ ನಿಮ್ಮ ಪಂಚಾಯತ್ ಇದೆಯೇನಾ ಇಲ್ಲ ಅಂತ ಇದ್ದರೆ ಮಾತ್ರ PAN card, Aadhaar card, cancel cheque, shop pic ಅಂದರೆ ಅಂಗಡಿದು ಹಿಂದು ಇನ್ಸೈಡು ಮತ್ತು ಔಟ್ಸೈಡು, ಇನ್ನು ಒಳಗಡೆಯಿಂದ ಹೊರಗಡೆಯಿಂದ, ಮತ್ತು ಹೈಯರ್ ಎಜುಕೇಷನ್ ಇಷ್ಟು ಮಾಡಿ ಸಬ್ಮಿಟ್ ಮಾಡಿ. ಎಷ್ಟೋ ಒಂದು ಪೇಮೆಂಟ್ ಇರುತ್ತೆ, ಅದನ್ನು ಮಾಡಿ ಬಿಟ್ಟರೆ ಸಿಂಪಲ್ ಆಗಿದೆ. ನೋಡಿ, ಇದು Kindly use my Mozilla Firefox ಅಂತ ಕೊಟ್ಟಿದ್ದಾರೆ. ಮಾಜಿಲಾ ಫೈರ್ ಬಾಕ್ಸಲ್ಲಿ ಕೂಡ ಹಾಕಿದರೆ ಫಾಸ್ಟಾಗಿ ಆಗುತ್ತೆ ಕೆಲಸ. ನೋಡಿ, ಎಲ್ಲ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಇದು ಎಲ್ರಿಗೂ ಉಪಯೋಗ ಆಗುತ್ತೆ. ಗ್ರಾಮ ಒನ್ ನ್ಯೂ ಕಾಲ್ ಫಾರ್ಮ್ಸ್ ಗೊತ್ತಾಗಿದೆ ಅಂತ ಅನ್ಕೊತೀನಿ. ಗ್ರಾಮ ಒನ್ ಸೆಂಟರ್ನ ಓಪನ್ ಮಾಡೋಕ್ಕೆ ರಿಜಿಸ್ಟ್ರೇಷನ್ ಫಾರ್ಮ್, ಅಪ್ಲಿಕೇಶನ್ ಫಾರ್ಮು ನೋಡಿ. ಎಲ್ರಿಗೂ ವಿಡಿಯೋನ ಶೇರ್ ಮಾಡಿ. Thanks for watching. ಇದು ಬ್ರೇಕಿಂಗ್ ನ್ಯೂಸು. ಗ್ರಾಮ ಒನ್ ಫ್ರಾಂಚೈಸಿ ಯಾರು ಹಾಕಬೇಕು ಅಂತಿದ್ದೀರೋ ಅವರಿಗೆ, ಹೊಸದಾಗಿ ಹಾಕುವವರಿಗೆ. Thanks for watching. ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. Thank you so much.